ಹರೇ ರಾಮ, ನಮಸ್ಕಾರ. ಇದು ಬನ್ನಿ, ಇದು ಅಲ್ಟ್ರಾ special MENASINA PODI. ಪೋಡಿ ಸುಮಾರು ನಮ್ಮದು ಮಾಡಿದ್ದಪ್ಪ, ಮೊದಲು ಮಾಡಿದ್ದು ಅದು ಬೇರೆ ಥರಲ್ಲಿ, ಕಡಲೆ ಹಿಟ್ಟಿಲಿ ಅದ್ದಿ, ಮತ್ತು ಒಳ್ಳೆ ಖಾರ, ಇಲ್ಲಿ ಕೊರವಾಗಲೇ ಕಣ್ಣಲ್ಲಿ ನೀರು ಬರ್ತದೆ, ಅಷ್ಟು ಖಾರ ಹೊಗೆ ಇದ್ದು. ಇಷ್ಟು ಖಾರದ ಮೆಣಸಿನ ರಜಾ ಚೆಪ್ಪೆ ಮಾಡಿ ಪೋಡಿ ಮಾಡೋದು ಹೆಂಗೆ ಹೇಳಿ ಮೊದಲೊಂದು ಎರಡು ಮೂರು ವಿಡಿಯೋಲಿ ಬೇರೆ ಬೇರೆ ಟ್ರಿಕ್ಸ್ ಉಪಯೋಗಿಸಿ ಹೇಗೆ ಕಡಿಮೆ ಖಾರ ಮಾಡೋದು ಹೇಳಿದ್ದೆ. ಇದು ಇನ್ನೊಂದು ವೆರೈಟಿ ಪೋಡಿ ಮೆಣಸಿನದ್ದು. ಅಂತೆ ಊಟಕ್ಕೆ ಬೇಕಾದ್ರೆ ಕೂಡ್ಲಕ್ಕು, ಎಲ್ಲಿಯಾದರೂ ಲಾಂಗ್ ಡ್ರೈವಿಂಗ್ ಮಾಡೋದಿದ್ದರೆ ಎಲೆ ತಿಂಬ ಅಭ್ಯಾಸ, ಬೇರೆ ಎಂಥ ಅಭ್ಯಾಸ ವರ್ಕು ಕೂತಳೆ ಒಂದು ರಜೆ ರಜಾ ಕಟುಕುಟುನೆ ಕಚ್ಚಿ ತಿಂಬಲೆ. ಮತ್ತು ಪಿಕ್ನಿಕ್ಕೆಲ್ಲ ಈಗ ಮಕ್ಕಳ ಹೋಪಲ ಇದ್ದೆಲ್ಲ ಗುಡ್ಡೆ ಗುಡ್ಡೆಲ್ಲ ಕಾಡು ಹತ್ತಲೆ, ಹಾಂಗೆ ಹೋಪಗಲ್ಲ ಮಳೆ ಇಪ್ಪಾಗ ಚಳಿಗಾಲಲ್ಲೆಲ್ಲ ಒಳ್ಳೆ ಖಾರ ಖಾರ ಭಾರಿ ಲಾಯ್ಕ ಹೋಯ್ತು. ಇದಕ್ಕೊಂದು ಮಸಾಲೆ ಕೋಟಿಂಗ್ ಎಲ್ಲ ಕೊಡ್ಲೇ ಇದ್ದು. ಈ ಖಾರದ ಮೆಣಸಿನ ರಜಾ ಖಾರ ತಗ್ಗಿಸೋದು ಹೆಂಗೇಳಿ ಹೇಳಿ ತೋರಿಸುತ್ತೆ. ಮತ್ತು ಇದಕ್ಕೆ ಎರಡು ನಮೂನೆಯ ಕೋಟಿಂಗ್ ಮಾಡಿ ಅದು ಎಣ್ಣೆಗೆ ಹಾಕಲಿದ್ದು. ಒಂದು ತಿಂಗಳಾದರೂ ಇದು ಹಾಳಾಗುತ್ತಿಲ್ಲ. ಆಮೇಲೆ ತೆಂಗಿನೆಣ್ಣೆ ಮಾಡಿದರೆ ಒಂದು ಹದಿನೈದು ಇಪ್ಪತ್ತು ದಿನಪ್ಪ ಕೆಸಂಟ ಸುರ ಕಟುಕುಟಾಗಿಯೇ ಇರ್ತು, ಮೆತ್ತಗೆ ഞಂಗ ഞಂಗಾಗಿಪ್ಪದಲ್ಲ. ಹೇಳಿದರೆ ಇದಕ್ಕೆ ರಜೆ ಕಡಲೆ ಹಿಟ್ಟು, ರಜೆ ಅಕ್ಕಿ ಹಿಟ್ಟು, ರಜೆ ಕಾರ್ನ್ ಹುಡಿ ಎಲ್ಲ ಹಾಕಲಿ ರಜಾ ತೋರ ಸೈಸು ಬಪ್ಪಲಿದ್ದು ಹುಳಿ ಖಾರ ಮಸಾಲೆ ಎಲ್ಲ ಬತ್ತು. ಮೊದಲು ಮೆಣಸಿನೆಲ್ಲ ಕೊರೆದು, ಎಷ್ಟು ಮೆಣಸು ಬೇಕೋ ಅಷ್ಟು ಬೇ ಮೆಣಸಿನ ಕೊರೆದು ಒಂದು ತಟ್ಟೆಗೆ ಹಾಕೆಂಬುದು. ತಟ್ಟೆಗೆ ಹಾಕಿ ಇದರ ಖಾರ ಕಡಿಮೆ ಮಾಡೋದು. ಹೇಳಿದರೆ ಈ ಬಿತ್ತಿನ ತೆಗೆದರೂ ಖಾರ ಕಡಿಮೆ ಆಯಿತು. ನಾವು ಬಿತ್ತೆಲ್ಲ ತೆಗೆಯದ್ದೇ ಮೀಡಿಯಂ ಖಾರಕ್ಕೆ ತಪ್ಪದು. ಬಿತ್ತು ತೆಗೆದರೆ ನಿಂಬೆಹುಳಿ ಹಿಂಡಿದರೆಲ್ಲ ಖಾರ ಕಡಿಮೆ ಆಗುತ್ತಲ್ಲ ಮೊದಲು ಹೇಳಿದೊಂದು ವಿಡಿಯೋಲಿ. ಇನ್ನೆಲ್ಲ ಒಂದೊಂದೇ ಮಾಡಿ ತೋರಿಸುತ್ತೆ. ಬೇಕಾದವಕ್ಕೆ ಹಿಂಗೆ ಮಾಡಿ ತಿಂದೊಂಬಲಕ್ಕು, ಇಲ್ಲದಿದ್ದರೆ ಒಂದು ಹತ್ತು ನಿಮಿಷ ಪಟ್ಟಂಗ ಹೊಡೆದಂಗೆ ಆತೊಂದು ಅನುಭವ ಇರಲಿ ಹೇಳಿ. ಎಲ್ಲಿಯಾದರೂ ಅಪರೂಪಕ್ಕೊಂದು ಊಟಕ್ಕೆ ರುಚಿ ಇಲ್ಲ ಹೇಳಿ ಅಪ್ಪಗ ಮೆಣಸಿನ ಪೋಡಿ ಬೇಕಾದ್ರೆ ಹಿಂಗೆ ಮಾಡ್ಲಕ್ಕನೆ. ಹಾಗೆ ಇಂದನದ್ದು ಇದೊಂದು special MENASINA PODI. ಕೊರದೊಳ್ತೈತೆ ಎಲ್ಲ ಮೆಣಸು ಕೊರದಾಗಲಿ. ಮೆಣಸು ಕೊರದಾತು. ಹಿಂಗೆ ಮೆಣಸು ಕೊರದಿಗೆ ಕಣ್ಣು ಮೂಗೆಲ್ಲ ಮುಟ್ಟಿಕೆಡಿ, ಮತ್ತೆ ಸುಮಾರು ಹೊತ್ತು ಹೊಗಕೊಂಡು ಕೂಗೆಕಕ್ಕು. ಇದರ ಖಾರ ಕಡಿಮೆ ಮಾಡುವ. ಇನ್ನು ಒಂದು ಪಾತ್ರೆಯಲ್ಲಿ ಮೂರು ನಾಲ್ಕು ಗ್ಲಾಸು ನೀರು ತೆಕ್ಕೊಂಡು ಕೊದಿಯಲೇ ಮಡಿಗಿ ಅದಕ್ಕೊಂದು ಎರಡು ಮೂರು ಚಮಚ ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕಿ ಒಂದು ಲಾಯಕ ಗಡಗಳನ್ನ ಕೊದುದು ಆ ಉಪ್ಪು ಕರಗಿ ಒಂದರಿ. ಈ ಕೊದಿಯೋ ನೀರಂಗೆ ಹೋಳು ಇದರ ಬಿತ್ತೆಲ್ಲ ತೆಗೆದು ಖಾರ ಕಡಿಮೆ ಮಾಡೋದು, ಬಿತ್ತೆಲ್ಲ ಇರಲಿ. ಉಪ್ಪು ನೀರಿಗೆ ಕೊದಿತಾ ಇದ್ದು ಈ ನೀರಿಂಗೆ ಹಾಕಿ ಎರಡು ನಿಮಿಷ ಮಡಿಗೆರೆ ಒಂದು ಅರೆವಾಸಿ ಖಾರ ಕಡಿಮೆ ಆಗುತ್ತು. ಈ ಖಾರ ಎಲ್ಲ ನೀರಿಂಗೆ ಬಿಡುತ್ತು. ಐದು ನಿಮಿಷ ಮಾಡಿದರೆ ಮೆಣಸು ಬರೇ ಚೆಪ್ಪೆ ಆಗುತ್ತು. ನಿಂಗೆ ಒಳ್ಳೆ ಚೆಪ್ಪೆ ಮೆಣಸು ಹಾಕೊಳ್ಳಿ. ಆದರೆ ರಜಾ ಹೊತ್ತು ಹೆಚ್ಚಿಗೆ ಮಡಿಗೊಳ್ಳಿ. ಒಂದು ರಜಾ ಖಾರ ಬೇಕು ಅಂದ್ರೆ ಒಂದು ಎರಡು ಮೂರು ನಿಮಿಷ ಹಿಂಗೆ ಮಡಗಿ ರಜಾ ಬಾಡಿಯಪ್ಪಾಗ ತೆಗೆದ್ರೆ ಸಾಕು. ಆನೀಗ ಒಂದು ಮೂರು ನಾಲ್ಕು ನಿಮಿಷ ಮಡಗಿ ತಗತ್ತೆ, ಅಷ್ಟು ಖಾರ ಕಡಿಮೆ ಆದರೆ ಸಾಕು. ಮೆಣಸು ಬಿಸಿ ನೀರಿಗೆ ಹಾಕಿ ಐದು ನಿಮಿಷ ಅಂತೆ ಕೂಪೋದು ಬೇಡ. ಮಾವಿನ ಹಣ್ಣ, ಹಲಸಿನ ಹಣ್ಣ ಅಥವಾ ಹಿಂಗಿತೆಂತ ಹಣ್ಣಿಗೆ ಇದ್ದರೆ ಅದರ ಹಿಂಗೆ ಚೋಲಿ ತೆಗೆದು ಅದರೊಂದೆರಡು ತುಂಡು ತಿಂದಪ್ಪಾಗ ಐದು ನಿಮಿಷ ಹೋಯ್ತು. ಮತ್ತೆ ಅಲ್ಲೇ ಪೋಡಿ ಪಾಕ ಮುಂದುವರಿಸಿದ್ರೆ ಆಯ್ತು. ಇದು ಎನ್ನಲ್ಲಿ ಆದ್ದಲ್ಲಪ್ಪ, ಎಂಗಳಲ್ಲಿ ಸಸಿ ಮಾತ್ರ ನೆಟ್ಟ ಆದ್ದದು. ಇದಾಂತ ಡ್ರ್ಯಾಗನ್ ಫ್ರೂಟ ಕಳ್ಳಿ ಸಸಿ ಅನಿಪಲ್ಲಿ ಅಪ್ಪದಪ್ಪ. ಇದು ಎಂಗಳ ಮನೆಯಲ್ಲಿ ಒಂದು ಸೊಸೆ ಮೈನ ಅನುಶಾಲಿ, ಅದರ ಅಪ್ಪನ ಮನೆಯಿಂದ ಕೊಟ್ಟು ಕಳಿಸಿ ಒಂದು ಹತ್ತು ಹದಿನೈದು ಕೊಟ್ಟು ಕಳಿಸಿದ್ದೆವು. ತಿಂದು ನೋಡಿ ಮಾವಾಳಿ. ಹಾಗೆ ಒಂದು ನಾಲ್ಕು ಹಣ್ಣಿನಿಂಗೆ ಕೊರೆದು ತಿಂದು ತೋರಿಸಿ ಆತು. ಈಗ ಇದರ ಒಳ ಇದ ಬಿತ್ತು ಬಿತ್ತು ಬಿತ್ತಾಗಿ ಇರ್ತು. ಇದು ಅಮರಿದ್ದದು, ಕೈ ಹಿಡಿದು ಅಮರಿಸಿದ್ರೆ ಹಿಂಗೆ ಬತ್ತು ನೋಡಿ. ಅದರಲ್ಲಿ ಇನ್ನೊಂದು ತುಂಡು ಮಾಡಿ ತೋರಿಸುತ್ತೆ. ಮಾವಿನ ಹಣ್ಣು ಬಾಳೆಹಣ್ಣಿನಂಗಲ್ಲ, ಆದರೂ ತೊಂದರೆ ಒಂದು ರುಚಿ ಇದ್ದು ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಯ್ಕೊಳ್ಳಿ ಅಲ್ಲ. ಮೃದುವಾದ ಹಣ್ಣಿಲಿ ಬೆಣ್ಣೆ ಹಣ್ಣಿನಾಗ ಅದರೊಳೊಂದು ತರಿ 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 ಸಿಕ್ಕುತ್ತಿದರಲ್ಲಿ. ಮತ್ತೆ ಚೂರು ಬೆಣ್ತಕ್ಕಿಯ ಬೊದುಲ್ಲೆ ಹಾಕಿ ಹೀಗೆ ಮಂದಕ್ಕೆ ಅಕ್ಕಿ ಹಿಟ್ಟುಗಡೆ ಅಥವಾ ಅಕ್ಕಿ ಹಿಟ್ಟಿಯ ಹೊಡಿಯ ಚೂರು ನೀರು ಹಾಕಿ ಕಲಸಿ ಅದಕ್ಕೊಂದು ಎರಡು ಮೂರು ಚಮಚದಷ್ಟು ಕಾರ್ನ್ ಹುಡಿ ಹಾಕಿ, ಎರಡು ಮೂರು ಚಮಚದಷ್ಟು ಕಾರ್ನ್ ಹುಡಿ ಹಾಕಿ ಲಾಯಕ್ಕೆ ಮಿಶ್ರ ಮಾಡಿ ರಜಾ ಮಂದ ಹಿಟ್ಟು ಮಾಡಿ ಲಾಯಕ್ಕೆ ಕಲಸಿ. ಅದರ ಮೆಣಸು ಒಳ್ಳೆ ಖಾರ ಇಪ್ಪ ಕಾರಣ ಒಳ್ಳೆ ಹುಳಿ ರುಚಿ ಬರಕ್ಕೆ ಅದಕ್ಕೆ ಖಾರ ತಗ್ಗಲುದೆ ರುಚಿಗುದೆ. ಹುಳಿಯ ಒಂದ ಅಕ್ಕಿ ಕಡವಗಳೇ ಹಾಕಿ ಹುಳಿಯ ಕಡದು ಇದಕ್ಕೆ ಮಿಶ್ರ ಮಾಡಿ ಎಂಬುದು ಒಳ್ಳೆಯದು. ಇಲ್ಲೇ ಆದರೆ ಒಂದು ಹಿಂಗಿತ ಇದಕ್ಕೆ ತಕ್ಕೊಂಡು ಚೂರು ನೀರು ತಕ್ಕೊಂಡು ಇದರಲ್ಲಿ ಲಾಯಕ್ಕೆ ಪುಣಚಿ ಹುಳಿ ನೀರು ಮಾಡಿ ಇದಕ್ಕೆ ಹಾಕಿಕ್ಕು. ನೀರು ಹೆಚ್ಚಾದರೆ ಕಾರ್ನ್ ಹುಡಿ ಹಾಕಿ ಮಂದ ಮಾಡಿ ಆತು. ಇಲ್ಲದ್ರೆ ಅಕ್ಕಿ ಕಡವಾಗಲೇ ಹುಳಿ ಹಾಕಿ ಕಡಕೊಳ್ಳಿ. ಎನ್ನತರಲ್ಲಿ ರಜ ತೆಳ್ಳಗಿನ ಹಿಟ್ಟಿತ್ತಿದ್ದ ಅಡಿನ ಮಂದದರ ತೆಗೆದದು, ಈಗ ಕಡದ್ದದಲ್ಲ. ಒಂದ ಹಿಟ್ಟಿಗೆ ಹುಳಿ ಕಡವಾಗ ಹಾಕು, ಇಲ್ಲದರೆ ನೀರು ಮಾಡಿ ಹುಳಿ ಇದಕ್ಕೆ ಹಾಕಿ ಲಾಯಕ್ಕೆ ಮಿಶ್ರ ಮಾಡಿ ಹೇಳಿ. ಒಟ್ಟಿಗೆ ಒಳ್ಳೆ ಕಡಕ್ಕು ಉಪ್ಪುದೇ ಹಾಕಿ ತೊಳಸಿ ಇದಕ್ಕೆ. ಈಗಂಬ ಈ ಪಾಕಲ್ಲಿ ಅಕ್ಕಿ ಹೊಡಿ, ಕಾರ್ನ್ ಹೊಡಿ, ಹುಳಿ ಅಥವಾ ಹುಳಿ ಹೆಸರು, ಕಲ್ಲುಪ್ಪು ಒಳ್ಳೆ ಮಿಶ್ರ ಮಾಡಿ. ಹೊಡಿ ಉಪ್ಪು ಹಾಕಿದ್ರೆ ಹೊಡಿಪ್ಪು ಹಾಕೊಳ್ಳಿ. ಇದರಲ್ಲಿ ಕಲ್ಲುಪ್ಪು ಹಾಕಿದ್ದಾನು. ಈಗ ಚಮಚಲ್ಲಿ ಕರಡಿ ಅದರ ಲಾಯಕ್ಕೆ ಸೆಟ್ ಮಾಡುವ ಹಿಂಗೆ.
ಮೆಣಸಿನ ಉಪ್ಪು ನೀರು ಈ ಬಿಸಿ ನೀರಿನ ಖಾಲಿ ಮಾಡುವ. ಆಚೆ ಮಸಾಲೆ ಆಯಿತು. ಇನ್ನೊಂದು ಕಡಲೆ ಹಿಟ್ಟಿನ ಪಾಕ ಹಾಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ನೀರು ಹಾಕಿ ಉಪ್ಪಿನ ಕರಗಿಸೋಳಿ. ಮತ್ತು ಚೂರು ಇಂಗಿನ ಹೊಡಿ ಹಾಕಿ, ಉಪ್ಪು ಚೂರು ಇಂಗು ಚೂರು ಜೀರಕ್ಕೆ ಈರುಳ್ಳಿ, ಅದೊಂದು ಪರಿಮಳ ಬತ್ತು ಲಾಯಕಕ್ಕೆ. ಮೆಣಸಿನಕಾಯಿ ಪೋಡಿಗೆ ಹಾಕಿದರೆ ಒಳ್ಳೆಯದು. ಶರೀರದಲ್ಲಿ ಎಂತಾದ್ರು ದೋಷ ಇದ್ದರೆ ಜೀರಕ್ಕಿ ಹಾಕಿದರೆ ಅದು ಕಂಟ್ರೋಲ್. ಕಡಲೆ ಹುಡಿ ಹಾಕುವ, ಕಡಲೆ ಹಿಟ್ಟು ಪಾಕ ಹಾಕು. ಕಡಲೆ ಹುಡಿದು ಪೋಡಿಗೆ ಒಂದು ಪಾಕ ಹಾಕು. ಕೈ ಹಾಕಿ ಲಾಯಕಕ್ಕೆ ಕರಡಿಸೊಳಿ, ಇದರ ಉಣ್ಣಿ ಕಟ್ಟಿದ್ದೆಲ್ಲ ತೆಗೆಯಕು ಲಾಯಕಕ್ಕೆ. ಇದ ಒಂದು ಸ್ಟವ್ ಇಲ್ಲಿ ಎಣ್ಣೆ ಮಡಿಗೆ. ಇದು ಆಗ ಮೆಣಸುಗಾಯಿಗೆ ಹುರಿದ ಎಳ್ಳು ಅದರಲ್ಲಿ ಇದ್ದು ನಾಲ್ಕು ಎರಡು ಸರ್ತಿ ಹಪ್ಪಳ ಹುರಿದ ಎಣ್ಣೆ. ಪ್ರತಿ ಸರ್ತಿ ಹುರಿಯುವಾಗ ಎಣ್ಣೆ ಬದಲಿಸಿದರೆ ಭಾರಿ ಒಳ್ಳೆಯದು. ಇದು ತೆಂಗಿನ ಎಣ್ಣೆ. ನಾನು ನಾಲ್ಕೈದು ಸರ್ತಿ ಆದರೆ ಹುರಿಯುವ ಅದರಲ್ಲಿ ಎನ್ನದೇ ಮನೆಯ ತೆಂಗಿನ ಎಣ್ಣೆ ರಜಾ ಕಲರ್ ಬದಲಾಯಿತು. ಹಪ್ಪಳ ಅಂಬ ಅಂಬ ಇದೆ ಹಿಂಗೆ ರಾಶಿ ರಾಶಿ ಹುರಿದಪ್ಪಾಗ ಬಣ್ಣ ಬದಲ್ತು. ಈ ಹಿಟ್ಟಿಲಿ ಅಕ್ಕಿ ಹುಡಿ, ಕಾರ್ನ್ ಹುಡಿ, ಉಪ್ಪು, ಹುಳಿ ಹೆಸರಿದ್ದು. ಇದು ಮೆಣಸಿನ ಪೋಡಿ ಗಟ್ಟಿ ಹಪ್ಪಳೆ ಹೇಳಿದರೆ ಕಟುಕುಟು ಆಗಿರಬೇಕು ರಜಾ. ಎಷ್ಟು ದಿನ ಆದರೂ ಯಂಗ ಯಂಗ ಹಪ್ಪಳೆ ಹಿಡಿಯ. ಮತ್ತೆ ಕಾರ್ನ್ ಹುಡಿ ಜಾಸ್ತಿ ಹಾಕಿದಷ್ಟು ಒಳ್ಳೆ ತೋರ ಬತ್ತು ಮೆಣಸು, ಒಳ್ಳೆ ಗರಿ ಗರಿ ಬತ್ತು. ಇದು ಕಡಲೆ ಹುಡಿ, ಕಡಲೆ ಹಿಟ್ಟು ಮಾತ್ರ. ಮೊದಲು ಈ ಅದ್ದಿ ಹಿಟ್ಟಲ್ಲಿ ಮೆಣಸಿನ ಹಾಕಿ ಅರ್ಧ ಹುರಿದಿಕ್ಕಿ ತೆಗೆದಿಕ್ಕಿ ಎರಡನೇ ಇದರಲ್ಲಿ ಹಾಕೋದು. ಅಂಬಾಗ ಹೆರಂದ ಕಡಲೆ ಹಿಟ್ಟಿನ ಕೋಟಿಂಗು, ಒಳಂದ ಒಳ್ಳೆ ಹುಳಿ ಖಾರೆಲ್ಲ ಬಪ್ಪದು, ಅದರೊಂದೊಳ ಒಳ್ಳೆ ಖಾರದ ಮೆಣಸು ಭಾರಿ ಟಾಪ್ ಔಟ್. ಎಣ್ಣೆ ಬಿಸಿಯಾದ ಕೂಡಲೇ ಈ ಬೆಳಿ ಹಿಟ್ಟು ಮಸಾಲೆ ಹಿಟ್ಟಿಗೆ ಹಾಕಿ ಒಂದರಿ ಎಣ್ಣೆಗೆ ಬಿಡುವ. ಬಿಟ್ಟಿಕ್ಕಿ ಇದರ ತೆಗೆದಿಕ್ಕಿ ಮತ್ತೆ ಕಡಲೆ ಹಿಟ್ಟಲ್ಲಿ ಹಾಕೋದು. ಇದ ಆಗ ಒಂದೊಂದೇ ಬಿಟ್ಟೊಳಿ ಹಿಂಗೆ ರಪ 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 ಬಿಟ್ಕೊಂಡ್ರೆ ಆತು. ಅದ್ದಿತ್ತು ಬಿಟ್ಟಾತು. ಹಿಂಗೆ ಸೌಟಿಲ್ಲಿ ಅಂಟಿದ್ದ ಇದ್ದರೆ ಬಿಡಿಸಿ ಬಿಡಿಸಿ ಮತ್ತೆ ಎರಡನೇ ಆಚೆ ಹಿಟ್ಟಿಲ್ಲಿ ಹಾಕಿ ಒಂದರಿ ಹೊರಿಯಬೇಕು. ಇದರ ಒಂದರಿ ತೆಗವ, ತೆಗೆದು ಎರಡನೇ ಕಡಲೆ ಹಿಟ್ಟಿಗೆ ಹಾಕಿ ಎರಡನೇ ಒಂದರಿ ಬೇಯಿಸಿದರೆ ಈ ಸ್ಪೆಷಲ್ ಪೋಡಿ ರೆಡಿ ಮೆಣಸಿನದ್ದು. ಈಗ ಇದರ ಈಗ ಇದರ ಈ ಪಾತ್ರಕ್ಕೆ ಹಾಕಿ ಈಗ ಈ ಕಡಲೆ ಹಿಟ್ಟಿಗೆ ಹಾಕಿ ಎರಡನೇ ಬೇಕಾದಷ್ಟು ಹುರ್ಕೊಂಡ್ರೆ ಆಯ್ತು. ಈಗ ಸಪೂರ ಮೆಣಸು ಕೋಟಿಂಗ್ ಆದಪ್ಪ ಒಳ್ಳೆ ದಪ್ಪ ಆಗುತ್ತು. ಇದು ಮೇಗೆ ಚಪ್ಪೆ ಕೋಟಿಂಗು, ಅದರ ಒಳ್ಳೆ ಒಳ್ಳೆ ಮಸಾಲೆ ಕೋಟಿಂಗ್ ಇದ್ದು. ಎಷ್ಟು ಖಾರದ ಮೆಣಸಿದೆ ಚಪ್ಪೆ ಆಗುತ್ತು, ಒಳ್ಳೆ ಖಾರ ಇದ್ದರೂ ಅದಕ್ಕೊಂದು ರುಚಿ ಬೇರೆ. ಇದ ಹಾಂ, ಈಗ ಒಳ್ಳೆ ಕಾವ ಇದು, ಇಷ್ಟು ಸಾಕು. ಇದ ಅಷ್ಟು ಸಪುರ ಖಾರದ ಮೆಣಸು ಈಗ ಇಷ್ಟು ತೋರ. ಇದು ತಣದಪ್ಪಾಗ ನೋಡಿ ಒಳ್ಳೆ ಕಟು ಕುಟು ಆಗಿ ಒಳ್ಳೆ ತಿಂಬಲೆ ಲಾಯ್ಕ ಆಯ್ತು, ಖಾರ ಕಡಿಮೆ ಆಯ್ತು. ಅಂತೆಯೂ ತಿಂಬಲಕ್ಕೂ ಊಟಕ್ಕೂ ಕೂಡ್ಲಕ್ಕು. ಎನ್ನ ಕಂಬ ಹೇಳ್ತೇನೆ. ಆಳಾಗಿ ದುಡಿ ಅರಸಾಗಿ ಉಣ್ಣೋಳಿ. ಹೇಗೆ ಬಂಗ ಒಂದು ಕೆಲಸ ಮಾಡಿ ಭಂಗ ಬಂದಪ್ಪಗ ಮನೆಗೆ ಬಂದು ಸೇರಿಯಪ್ಪಗ ಲಾಯಕ ಸ್ಪೆಷಲ್ ಸ್ಪೆಷಲ್ ಪಾಕ ಮಾಡಿ ಉಂಡು ತಿಂದರೆ ಅದೊಂದು ಗಮ್ಮತ್ತು. ಇದು special MENASINA PODI. ಹಿಂಗೊಂದರಿ ಮಾಡಿ ನೋಡಿ, ಅನುಭವ ಇದ್ದರೆ ಹೇಳಿ. ಕಾಮ ಆಗದ ಸುಮಾರು ದೀರ್ಘಾಗಿ ಹೋಗ್ತಾಳೆ ಎಲ್ಲ. ಇನ್ನೊಂದು ಎರಡು ಟ್ರಿಪ್ಪು ಆ ಕಡೆ ಇದ್ದು ಮತ್ತೆ ಇಲ್ಲಿ ಹಪ್ಪಳ ಇದ್ದದೆಲ್ಲ ಆಯಕಷ್ಟೇ. ಕಾಮ ಹರೇ ರಾಮ.